ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅಭಿವೃದ್ಧಿ ಮತ್ತು ಹೋರಾಟ ಸಮಿತಿಯ ಜಿಲ್ಲಾಧ್ಯಕ್ಷ ರಾಜು ಎಸ್ ಕಟ್ಟಿಮನಿ ಹಾಗೂ ಮಾದಿಗ ಸಮಾಜದ ಮುಖಂಡರಾದ ದಶರಥ್ ಕಲಗುರ್ತಿ ಇವರ ನೇತೃತ್ವದಲ್ಲಿ ಒಳ ಮೀಸಲಾತಿ ಜಾರಿ ಮಾಡುವಂತೆ ಹಾಗೂ ವಿವಿಧ ಬೇಡಿಕೆಗಳಿಗೆ ಒತ್ತಾಯಿಸಿ ನಗರದಲ್ಲಿ ಬೃಹತ್ ಪ್ರತಿಭಟನೆ.
ಒಳ ಮೀಸಲಾತಿ ಜಾರಿ ಮಾಡಲೇಬೇಕು, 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 ಮಾಡಲೇಬೇಕು. ಜೈ ಮಾದಿಗ, ಜೈ ಮಾದಿಗ, ಜೈ ಮಾದಿಗ, ಜೈ ಮಾದಿಗ. ಬೇಕೇ ಬೇಕು, ನ್ಯಾಯ ಬೇಕು.
ಹೋರಾಟ ಸಮಿತಿ ವತಿಯಿಂದ ಇವತ್ತು ಗುಲ್ಬರ್ಗ ಜಿಲ್ಲೆಯಲ್ಲಿ ಪ್ರತಿಭಟನೆಯನ್ನು ಜಿಲ್ಲಾ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಮುಖ್ಯ ಉದ್ದೇಶ ಏನಂತಂತಂದರೆ, ಸುಮಾರು ಮೂವತ್ತೈದು ವರ್ಷಗಳಿಂದ ಏನು ಹೋರಾಟ ಮಾಡ್ತಾ ಬಂದಿದೆ ನಮ್ಮ ಸಮಾಜ, ಮಾದಿಗ ಸಮಾಜ, ಒಳ ಮೀಸಲಾತಿ ಬಗ್ಗೆ. ಪರಿಶಿಷ್ಟ ಜಾತಿಯಲ್ಲಿ ನಾವು ಹೆಚ್ಚಿನ ಜನಸಂಖ್ಯೆ ಇದ್ದಂಥ ಮಾದಿಗರಿಗೆ ಸಿಗಬೇಕಾದ ಸರ್ಕಾರದಿಂದ ಸಿಗಬೇಕಂತ ಸವಲತ್ತುಗಳು ಸಿಗ್ತಾ ಇಲ್ಲ. ಅದಕ್ಕಾಗಿ ನಾವು ಸುಮಾರು ವರ್ಷಗಳಿಂದ ಮೂವತ್ತು ಮೂವತ್ತೈದು ವರ್ಷಗಳಿಂದ ಎಸ್ ಬಂಗಾರಪ್ಪನವರು ಮುಖ್ಯಮಂತ್ರಿ ಆದಂಗಲಿಂದ ಮತ್ತು ವೀರೇಂದ್ರ ಪಾಟೀಲ್ ಅವರು ಮುಖ್ಯಮಂತ್ರಿ ಆದಂಗಲಿಂದ, ಎಸ್ ಆರ್ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ದ, ದೇವೇಗೌಡರು ಮುಖ್ಯಮಂತ್ರಿ ಆಗಿದ್ದರಿಂದ, ಎಸ್ ಎನ್ ಮತ್ತು ಎಸ್ ಆರ್ ಬ ಬಿ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ದರಿಂದ ನಾವು ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳಿಂದ ನಾವು ಹೋರಾಟ ಮಾಡ್ತಾ ಬಂದಿದ್ದೇವೆ. ಈಗಾಗಲೇ ನ್ಯಾಯಮೂರ್ತಿ ಸದಾಶಿವ ಆಯೋಗವನ್ನು ಎಸ್ ಎಂ ಕೃಷ್ಣ ಸರ್ಕಾರದಲ್ಲಿ ನೇಮಕ ಮಾಡಲಾಗಿತ್ತು. ಅವರು ಸುಮಾರು ವರ್ಷಗಳಿಂದ ಸುಮಾರು ಆರು ಏಳು ವರ್ಷಗಳ ಕಾಲ ಸುದೀರ್ಘವಾದ ರಾಜ್ಯದಂಥ ಸುದೀರ್ಘವಾದಂಥ ಮಾಹಿತಿಯನ್ನು ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಮಾದಿಗರು ಆರು ಪರ್ಸೆಂಟ್ ಇದ್ದಾರೆ, ಇನ್ನಿತರು ಬೇರೆ ಬೇರೆ ಆರು ಐದು ಪರ್ಸೆಂಟು, ನಾಲ್ಕು ಪರ್ಸೆಂಟು, ಮೂರು ಪರ್ಸೆಂಟು ಈ ಥರ ವಿಂಗಡಣೆ ಮಾಡಿ ಎ ಬಿ ಸಿ ಡಿ ವರ್ಗಾವಣೆ ಮಾಡಿ ಮಾದಿಗರಿಗೆ ನ್ಯಾಯ ಕೊಡಬೇಕಂತಕ್ಕಂಥ ಸಮಾಜದಲ್ಲಿರ್ತಕ್ಕಂಥ ಪರಿಶಿಷ್ಟ ಜಾತಿಯ ಪಟ್ಟಿಲಿರ್ತಕ್ಕಂಥ ನೂರ ಒಂದು ಜಾತಿಗಳಿಗೆ ಅವರವರ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ನೀಡಬೇಕಂದ ಅಂತ ಒಂದು ಕ ತಾತ್ಪರ್ಯದಿಂದ ಇವತ್ತೇನಪ್ಪ ಸದಾಶಿವ ಅವರು ವರದಿಯನ್ನು ನೀಡಿದ್ದಾರೆ. ಅದಕ್ಕೆ ಇದು ಈಗ ಸುಮಾರು ವರ್ಷಗಳಾಯಿತು. ಸದಾಶಿವ ವರ್ಗದ ಎರಡು ಸಾವಿರ ಹನ್ನೆರಡರಲ್ಲಿ ಜಿ ವರದಿಯನ್ನು ನೀಡಿದರು. ಆದರೂ ಸಹಿತ ಇನ್ನೂರು ಇನ್ನೂವರೆಗೆ ಆ ವರದಿ ಇಂಪ್ಲಿಮೆಂಟೇಷನ್ ಮಾಡಲಿಲ್ಲ. ಮೊನ್ನೆ ತಾನೇ ಜರುಗಿದಂಥ ಬಸವರಾಜ ಬೊಮ್ಮಾಯಿ ಅವರ ಸಂಪುಟದಲ್ಲಿ ತೀರ್ಮಾನವನ್ನು ಮಾಡಿ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿದ್ದಾರೆ. ಆದರೆ ಸುಪ್ರೀಂ ಕೋರ್ಟ್ನಲ್ಲಿ ಪೆಂಡಿಂಗ್ ಇದೆ ಕೇಸ್ ಅನ್ನುವಂಥ ಒಂದು ಎತ್ತಿಕೊಂಡು ಅದನ್ನು ಹಾಗೇ ಅದೇ ಥರ ಪೆಂಡಿಂಗ್ ಇಟ್ಟಿದ್ದರು. ಸುಪ್ರೀಂ ಕೋರ್ಟು ಸಹಿತ ಮುಖ್ಯ ಮಾನ್ಯ ಪ್ರಧಾನಮಂತ್ರಿಗಳಂಥ ನರೇಂದ್ರ ಮೋದಿಯವರು ಅವರೇ ಸ್ವತಃ ಇಂಟ್ರೆಸ್ಟ್ ತಗೊಂಡು ಇವತ್ತು ಸುಪ್ರೀಂ ಕೋರ್ಟ್ನ ಸರ್ಕಾರದ ವತಿಯಿಂದ ಮಾ ವಾದವನ್ನು ಮಂಡನೆ ಮಾಡುವುದರ ಮುಖಾಂತರವಾಗಿ ಈ ಸಮಾಜಕ್ಕೆ ಒಂದು ನ್ಯಾಯವನ್ನು ಕೊಡಿಸಿಕೊಟ್ಟಂಥ ಮಹಾಕೀರ್ತಿ ಅದು ಕೇಂದ್ರ ಸರ್ಕಾರಕ್ಕೆ ಸಲ್ತದೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈಗಲಾದರೂ ಸಹಿತ ಸುಮಾರು ಆಗಸ್ಟ್ಲಿಂದ ಜ ಆಗಸ್ಟ್ ಒಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸುಪ್ರೀಂ ಕೋರ್ಟ್ ಕೋರ್ಟ್ ಏನು ಆದೇಶ ಹೊರಡಿಸಿದರೆ ಅದನ್ನು ಯಥಾವತ್ತಾಗಿ ಜಾರಿ ಮಾಡಬೇಕನ್ನುವಂಥ ಪ್ರಸ್ತಾಪವನ್ನು, ಹೋರಾಟವನ್ನು ಮಾಡುವುದರ ಮುಖಾಂತರವಾಗಿ ನಾವು ಸರ್ಕಾರವನ್ನು ಒತ್ತಾಯಿಸ್ತೀವಿ. ಇಲ್ಲದಾದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಬೇಕಾಗುತ್ತೆ ಅಂತಕ್ಕಂಥ ಒತ್ ಒಂದು ಎಚ್ಚರಿಕೆಯನ್ನು ಸಹ ಈ ಸಂದರ್ಭದಲ್ಲಿ ನಾನು ನೀಡಲಿಕ್ಕೆ ಬಯಸ್ತಿದ್ದೇನೆ. ಭೀಮಣ್ಣ ಬೆಲ್ಲವು.
ಇವತ್ತು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಹೋರಾಟ ಸಮಿತಿ ಮತ್ತು ವಿವಿಧ ಎಲ್ಲ ಮಾದಿಗ ಸಂಘಟನೆಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಇಡೀ ಸಮಾಜವನ್ನು ಇವತ್ತಿನ ದಿವಸ ಕಲಬುರಗಿ ನಗರದಲ್ಲಿ ಒಂದು ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ಈ ಪ್ರತಿಭಟನೆ ಉದ್ದೇಶ ಇಷ್ಟೇ, ನಾವು ಸುಮಾರು ಮೂವತ್ತು ವರ್ಷದಿಂದ ಒಳ ಮೀಸಲಾತಿಗೋಸ್ಕರ ಹಲವಾರು ಹೋರಾಟ, ಅರೆಬೆತ್ತಲೆ ಮೆರವಣಿಗೆ ಇರ್ಬೋದು, ಕಾಲ್ನಡಿಗೆ ಜಾಥಾ ಇರ್ಬೋದು, ಹಲಿಗೆ ತಮಟೆ ಬಾರಿಸೋದಾಗಿರ್ಬೋದು ಮತ್ತು ವಿವಿಧ ರಾಯಲ್ ರುಕೋ ಇರ್ಬೋದು, ಎಲ್ಲ ಹೋರಾಟಗಳು ಮಾಡಿದರೂ ಕೂಡ ನಮ್ಮ ಮಾದಿಗರ ಬಗ್ಗೆ ಯಾವುದೇ ಸರ್ಕಾರಕ್ಕೆ ಕಾಳಜಿ ಇಲ್ಲದಂತಾಗಿತ್ತು. ಆದ್ದರಿಂದ ಇವತ್ತು ಆ ಸರ್ಕಾರಕ್ಕೆ ಜಾರಿ ಮಾಡತಕ್ಕಂಥ ಸಂದರ್ಭದಲ್ಲಿ ಒಂದು ಕಾನೂನು ಅಡೆತಡೆ ಅಂತಕ್ಕಂಥ ಹೇಳಿ ಜಾರಿಕೊಳ್ತಕ್ಕಂಥ ಸಂಭಾವನೆ ಇತ್ತು. ಆದರೆ ಆಗಸ್ಟ್ ಹನ್ನು ಒಂದರಂದು ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ ನಂತರ ಹರಿಯಾಣ ಮತ್ತು ಆಂಧ್ರ ಪ್ರದೇಶದಲ್ಲಿ ಈಗಾಗಲೇ ಒಳ ಮೀಸಲಾತಿ ಜಾರಿ ಮಾಡಿವೆ. ಆದರೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಎಲ್ಲ ಹೋರಾಟಗಳು ದಾರಿ ತಪ್ಪಕ್ಕಂತ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು. ಯಾಕಂದರೆ ಈಗಾಗಲೇ ನಾಗಮೋಹನ್ ದಾಸ್ ಅವರನ್ನು ಒಂದು ಆಯೋಗದ ಏಕಸದಸ್ಯ ಪೀಠ ರಚನೆ ಮಾಡಿದ್ದಾರೆ. ಅವರಿಗೆ ದಸ್ತಾನ್ ದತ್ತಾಂಶಗಳನ್ನು ಕಲೆ ಹಾಕುವುದಕ್ಕೆ ಎರಡು ಮೂರು ತಿಂಗಳಲ್ಲಿ ಕಲೆ ಹಾಕಿ ಸರ್ಕಾರಕ್ಕೆ ವರದಿ ಸಲ್ಲಿಸ್ತಕ್ಕಂಥ ಕೆಲಸ ಮಾಡಲಿ ಅಂತಕ್ಕಂಥದ್ದು ಅವರಿಗೆ ಆದೇಶ ನೀಡಿದ್ದಾರೆ. ಆದರೆ ದತ್ತಾಂಶಗಳು ಅವರು ಎಲ್ಲಿ ಯಾವುದೇ ಓಣಿಗಾಗಲಿ ಕಲಬುರಗಿ ಜಿಲ್ಲೆಗೆ ಹೋಗಿ ಬರ್ತಕ್ಕಂಥ ಎಲ್ಲ ಜಿಲ್ಲೆಗೆ ಹೋಗಿ ತಿರುಗಾಡಿ ಬರ್ತಕ್ಕ ಬಂದು ದತ್ತಾಂಶಗಳು ಎಷ್ಟು ಜನಸಂಖ್ಯೆ ಅಂತಂತ ವರದಿ ಕೊಡ್ತಕ್ಕಂಥ ಯಾವುದೇ ಶಕ್ತಿ ಅವ್ರಿಗೆ ಇರೋದಿಲ್ಲ, ಯಾರಿಗೂ ಇರೋದಿಲ್ಲ, ಅವರಿಗೆಲ್ಲ ಅಂತ ಯಾರಿಗೂ ಇರೋದಿಲ್ಲ. ಆದರೆ ಕಲಬುರಗಿ ನಗರದಲ್ಲೆಲ್ಲ ಇಡೀ ರಾಜ್ಯದಲ್ಲಿ ಗೊತ್ತದ, ಹತ್ತು ಎರಡು ಸಾವಿರ ಐದರ ಜನಗಣತಿ ಅಥವಾ ಎರಡು ಸಾವಿರ ಹನ್ನೊಂದರ ಜನಗಣತಿ ಅಥವಾ ಕಾಂತರಾಜ ವರದಿ ಅಥವಾ ನಾಗಮೋಹನ್ ದಾಸರ ವರದಿ ಮತ್ತು ಎ ಜಿ ಸದಾಶಿವರ ವರದಿ ಮತ್ತು ನಾ ಈಗಾಗಲೇ ಬಿ ಜೆ ಪಿ ಸರ್ಕಾರದಲ್ಲಿ ಒಂದು ಉಪಸಮಿತಿ ಮಾಡಿತ್ತು ಮಧುಸ್ವಾಮಿಯವರ, ಆ ವರದಿ ಇಟ್ಕೊಂಡು ಅವರು ಒಂದೇಳೆ ಜಾರಿ ಮಾಡ್ಬೋದಾಗಿತ್ತು. ಈ ಎಲ್ಲ ವರದಿಗಳನ್ನು ಕಡೆಗಣಿಸಿ ಮತ್ತೊಂದು ವರದಿ ಕೊಡುವುದಕ್ಕೆ ಏಕಸದಸ್ಯ ಪೀಠ ಮಾಡ್ತಕ್ಕಂಥ ಅವಶ್ಯಕತೆ ಇರಲಿಲ್ಲ. ಇದು ಮಾದಿಗರಿಗೆ, ಮಾದಿಗರ ಹೋರಾಟಗಾರರಿಗೆ ಹತ್ತಿರ್ತಕ್ಕಂಥ ಕೆಲಸ ಮತ್ತು ಮಾದಿಗರಿಗೆ ತುಳಿತಕ್ಕಂಥ ಕೆಲಸ ಆಗಿದೆ ಅಂತಕ್ಕಂಥದ್ದು ನಾವು ಖಂಡಿಸ್ತೀವಿ. ಯಾದ್ದರಿಂದ ಮುಂದಿನ ದಿನಗಳಲ್ಲಿ ನಮ್ಮ ಒಳ ಮೀಸಲಾತಿ ಜಾರಿ ಮಾಡೋಕ್ಕೋಸ್ಕರ ನೀವು ಯಾರು ಎಲ್ಲಿ ದತ್ತಾಂಶಗಳು ತೆಗೆದುಕೊಳ್ತಕ್ಕಂಥ ಉದ್ದ ಇದು ಇಲ್ಲ. ಬೇಕಾದರೆ ತಮ್ಮ ಸರ್ಕಾರದಲ್ಲಿ ತಮ್ಮ ಸರ್ಕಾರದ ದತ್ತಾಂಶಗಳಿವೆ, ಅದನ್ನು ನೋಡಿ ಯಾವ ಜನಸಂಖ್ಯೆ ಎಷ್ಟಿಷ್ಟಿದೆ ಅಂತಕ್ಕಂಥ ಪರಿಶೀಲನೆ ಮಾಡಿ ಜಾರಿ ಮಾಡ್ಬೋದಾಗಿತ್ತು. ಅದಕ್ಕೆ ನಮ್ಮ ಕುಂಟು ನೆಮ ಹೇಳ್ತಕ್ಕಂಥ ಕೆಲಸ ಮಾಡ್ತಾಯಿದ್ದಾರೆ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು. ಈಗಾಗಲೇ ಬೆಳಗಾವಿ ಅಧಿವೇಶನದಲ್ಲಿ ಒಂದು ಅಧಿವೇಶನದಲ್ಲಿ ಯತ್ನಾಳ್ ಅವರು ಒಳ ಮೀಸಲಾತಿ ಜಾರಿ ಮಾಡ್ತೀನಿ, ಮಾಡುವುದಕ್ಕೆ ಮಾಡಿ ಅಂತಕ್ಕಂಥ ಒತ್ತಾಯಪಡಿಸ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಸೋದರ ಸಮಾಜದಂಥ ನಮ್ಮ ಶಾಸಕರು ನರೇಂದ್ರ ಸ್ವಾಮಿ ಇರ್ಬೋದು ಮತ್ತು ನಾಯನ ಮೋಟಮ್ಮ ಇರ್ಬೋದು, ಅವರು ವಿರೋಧ ಮಾಡ್ತಾರೆ. ಯಾರಂದರೆ ಅದಕ್ಕೆ ನೀವು ಆ ಇದಕ್ಕೆ ಒಳ ಮೀಸಲಾತಿ ಬಗ್ಗೆ ಮಾತಾಡೋದು ಹಕ್ಕು ನಿನಗಿಲ್ಲ ಅಂತಕ್ಕಂಥ ಹೇಳಿಕೆ ಕೊಡೋದು ಸರಿಯಲ್ಲ. ಅವರು ಒಬ್ಬ ಶಾಸಕರದಾರ, ಅವರು ಒಬ್ಬ ರಾಜ್ಯದಲ್ಲಿ ಭಾರತ ದೇಶದ ಒಬ್ಬ ಮಂತ್ರಿಗಳಾಗಿದ್ದರು. ಆದರೆ ಅವರು ಕೇಳ್ತಕ್ಕಂಥ ಅದಕ್ಕೆ ತ ಏನಾದರೂ ಬರೀ ಅಡೆತಡೆ ಮಾಡ್ತಕ್ಕಂಥದ್ದೇ ಕೆಲಸ ಆಗಿದೆ ವಿನ ಅವರು ನಯನ ಮೊಟ್ಟಮೊಗ ಮತ್ತು ನರೇಂದ್ರ ಸ್ವಾಮಿಯವರಿಗೆ ಯಾವುದೇ ಮಾತನಾಡದೆ ಮೌನವಾಗಿರುವುದಕ್ಕೆ ಎಚ್ಚರಿಕೆ ಕೊಡಬೇಕಂತ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡಿಕೊಡ್ತೀವಿ. ಇಲ್ಲವಾದರೆ ನಾವು ಮುಂದಿನ ದಿನಗಳಲ್ಲಿ ನೀವು ಕುಂಟಿನೆಪ ಹೇಳೋದು ಆಗಿದ್ದೇ ಆದರೆ ಇಡೀ ಮತ್ತು ಹೇಳಿ ನಮ್ಮನ್ನು ಆ ಆರು ಸಂಖ್ಯೆ ಆರಲ್ಲಿರ್ತಕ್ಕಂಥ ಯಾವುದೇ ಮೀಸಲಾತಿ ಏನಿದೆ ಆರು ಪರ್ಸೆಂಟ್ ಏನಿದೆ ಆ ಮೀಸಲಾತಿ ಸಿಗದ ಸಿಗದೆ ಹೋದರೆ ಮತ್ತೆ ಮುಖ್ಯಮಂತ್ರಿಗಳ ವಿರುದ್ಧ ಪ್ರತಿಭಟನೆ ಮಾಡಬೇಕಾಗ್ತದಂತ ಕೂಡ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಹಾಗೂ ಈಗ ನಮ್ಮ ಭಾರತದ ಸಂವಿಧಾನದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ನಮ್ಮ ಅಮಿತ್ ಶಾ ಅವರು ಅವಹೇಳನ ಹೇಳಿಕೆ ನೀಡ್ತಕ್ಕಂಥದ್ದು. ಯಾಕಂದರೆ ಅಮಿತ್ ಶಾ ಅವರು ಕೂಡ ಭಾರತ ಸಂವಿಧಾನ ಬರೆದ ಅಡಿಯಲ್ಲಿ ಅವರು ಮಂತ್ರಿ ಆಗ್ಯಾರ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ವೇಳೆ ಸಂವಿಧಾನ ಬರೆದಿಲ್ಲ, ನೀನು ಮುಗು ದೇಶದ ದೇಶದ ಗೃಹ ಮಂತ್ರಿ ಆಗ್ತಿರಲಿಲ್ಲ. ಅವರ ಬಗ್ಗೆ ನೀವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ನೂರು ಬಗ್ಗೆ ನೆನಪಿಸ್ಕೊಳ್ಳೋಕ್ಕಿಂತ ಮೊದಲು ಒಬ್ಬ ದೇವರನ್ನು ನೆನೆಸಿಕೊಂಡಿದೆ ಆದರೆ ನಿಮಗೆ ಸ್ವರ್ಗ ಸಿಗುತ್ತದಂತಕ್ಕಂಥ ಹೇಳಿಕೊಡೋದನ್ನು ಖಂಡಿಸ್ತೀವಿ ಮಾದಿಗ ಸಂಘಟನೆಗಳು. ನಾಳೆ ನಡೀತಕ್ಕಂಥ ಯಾವುದೇ ಹೋರಾಟದಲ್ಲಿ ಕೂಡ ಮಾದಿಗ ಕೂಡ ಬೆಂಬಲ ಮಾಡ್ತೀವಿ. ಸಂವಿಧಾನಕ್ಕಾಗಲಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗಾಗಲಿ, ಬ ಬಸವಣ್ಣವ್ರಿಗಾಗಲಿ, ಜಗಜೀವನರಾವ್ರಿಗಾಗಲಿ ಯಾವುದೇ ರಾಷ್ಟ್ರ ನಾಯಕರಿಗೆ ಅವಮಾನ ಮಾಡಿದರೆ ಈ ದಲಿತ ಸಮುದಾಯ ಸುಮ್ಮನಿರಲ್ಲ ಅಂತಕ್ಕಂಥದ್ದು ಕೂಡ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಆದ್ದರಿಂದ ಈಗ ನಡೀತಕ್ಕಂಥ ಕಲಬುರಗಿ ಜಿಲ್ಲೆಯ ಹೋರಾಟಕ್ಕೆ ಯಾವುದೇ ಹೋರಾಟ ಮಾಡಿದ್ರು ಕೂಡ ಅದಕ್ಕೆ ನಮ್ಮ ಮಾದಿಗ ಸಂಘಟನೆಗಳು ಬೆಂಬಲ ಇದೆ ಅಂತಕ್ಕಂಥದ್ದು ಕೂಡ ಹೇಳ್ತಾ ಇದ್ದೀವಿ. ಅದರಂತೆ ವಿವಿಧ ಬೇಡಿಕೆಗಳ ಕಲಬುರಗಿ ಜಿಲ್ಲೆಯಲ್ಲಿ ವಿವಿಧ ಬೇಡಿಕೆಗಳು ಈ ಎಲ್ಲ ಇಲಾಖೆಯಲ್ಲಿ ಯಾವುದೇ ಒಂದು ನಯ ಪೈಸೆ ಇಲ್ಲ, ನಯ ಪೈಸೆ ಇಲ್ಲ. ಎಲ್ಲ ನಿಗಮಗಳು ಡಾಕ್ಟರ್ ಬಾಬು ಜಗಜೀವರಾಮ್ ನಗರ ಇರ್ಬೋದು, ಅಂಬೇಡ್ಕರ್ ನಿಗಮ ಇರ್ಬೋದು, ಆದಿಜಾಮ ನಿಗಮ ಇರ್ಬೋದು, ಭೂಯಿ ನಿಗಮ ಇರ್ಬೋದು, ಬಂಜಾರ ನಿಗಮ ಇರ್ಬೋದು, ಮತ್ತು ಎಲ್ಲ ನಿಗಮದಲ್ಲಿ ಒಂದು ನಯ ಪೈಸೆ ಅನುದಾನವಿಲ್ಲದೆ ಪೂರ್ತಿ ಕೆಲಸ ಮಾಡದೆ ಅಲ್ಲಿ ಯಾರು ಅಧಿಕಾರಿಗಳು ಸಿಗ್ತಾ ಇಲ್ಲ. ಅಲ್ಲಿ ಬಾರ ಅಲ್ಲಿ ಅದಕ್ಕೆ ಇಲಾಖೆಗೆ ಹೋದರೆ ಬರೀ ಪ್ಯೂನ್ ಮಾತ್ರ ಸಿಗ್ತಾರೆ. ಯಾಕಂದರೆ ಅಲ್ಲಿ ಅನುದಾನನೇ ಇಲ್ಲ ಅಂತಕ್ಕಂಥ ಕಂಗಲಾಗ್ಯದ. ಅದಕ್ಕೆ ಇಲಾಖೆ ಮುಚ್ಚಾಕ್ತಕ್ಕಂಥ ಮಾಡಿ ಈಗಾಗಲೇ ಸ್ಲಾಮ್ ಇಲಾಖೆಯಲ್ಲಿ ಕೂಡ ಸ್ಲಾಮ್ ಇಲಾಖೆಯಲ್ಲಿ ಕೂಡ ಇಡೀ ಮೂವತ್ತೆರಡು ಸಮ ಮೂವತ್ತೆರಡು ಕೊಳಚೆ ಪ್ರದೇಶದಲ್ಲಿ ಮನೆ ಕಟ್ಟೋದಕ್ಕೆ ಒಂದು ಬೆನಿಫಿಷರಿಗೆ ಆರು ಲಕ್ಷ ಅರವತ್ತು ಎಂಬತ್ತು ಸಾವಿರ ಹಣ ಇದ್ದರೂ ಕೂಡ ಯಾವುದೇ ಇಲಾಖೆಯಲ್ಲಿ ಆ ಇಲಾಖೆಯ ಸಂಬಂಧಪಟ್ಟಂಥ ಸುಮಾರು ನಾಲ್ಕು ವರ್ಷ ಆಯಿತು ಮನೆ ಕಟ್ಕೊಂಡು ಬಿಚ್ಚಿ ಸಮುದಾಯ ಎಲ್ಲ ಬೊರಬನಗರ ಇರ್ಬೋದು, ತಾರ್ಪಲ್ ಇರ್ಬೋದು, ಕೃಷ್ಣನಗರ ಇರ್ಬೋದು, ಬಸವ ವಿಜಯ ವಿಜಯನಗರ ಇರ್ಬೋದು, ಬಸವನಗರ ಇರ್ಬೋದು, ಎಲ್ಲ ಕೊಳಚೆ ಪರಿಸರದಲ್ಲಿ ನಾಲ್ಕು ವರ್ಷ ಆಯಿತು ಮನೆ ಕಟ್ಟೋದಕ್ಕೆ, ಒಂದು ವರ್ಷ ಟೈಮ್ ಇರ್ತದೆ ಅದಕ್ಕೆ. ನಾಲ್ಕು ವರ್ಷ ಪೂರ್ಣಗೊಂಡರು ಅವರು ಬಾಡಿಗೆ ಮನೆಯಲ್ಲಿದ್ದು ಒಂದು ದಿನ ಒಂದು ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಕೊಡ್ತಾಯಿದ್ರೆ ಅವ್ರಿಗೆ ಕೊಡ್ತಕ್ಕಂಥ ಹಣ ಕೂಡ ಅವ್ರ ಕರ ಸರ್ಕಾರದಿಂದ ಹಣ ಕೊಡ್ತಾರೆ, ಅದು ಕೂಡ ಅವ್ರು ಬರ್ಸ್ತಕ್ಕಂಥ ಕೆಲಸ ಆಗಿದೆ. ಅಲ್ಲಿರ್ತಕ್ಕಂಥ ಇಂಜಿನಿಯರು ಮತ್ತು ಎ ಡಬ್ಲ್ಯೂ ನಿಮಗೆ ಅವ್ರು ದಾನ ಕೊಟ್ಟಂಗೆ ಸ್ವಲ್ಪ ರೇತಿ, ಸ್ವಲ್ಪ ಸಿಮೆಂಟು ಸಿಮೆಂಟ್ ಇದು ನಾವು ಕೆಲವು ಒಂದು ಛತ್ ಹಾಕ್ಯಾರೆ ನಿಮ್ಗೆ ವೀಡಿಯೋ ಕೊಡ್ತೀನಿ ಬೇಕಾದರೆ. ಆ ವೀಡಿಯೋಗಳು ಕೆದರ್ದ್ರೆ ಛತ್ ಹಾಕಿ ಮರುದಿವ್ಸ ಬೇನ್ ಕಟ್ಟಿತಂದು ಕೆದರ್ದ್ರೆ ಪೂರ್ತಿ ಸಿಮೆಂಟ್ ಬರ್ತದ, ಪೂರ್ತಿ ಬಿರುಕು ಬಿಚ್ಚೋಗ್ಯದ. ಅದು ಕೂಡ ಪರಿಶೀಲನೆಗೆ ನಾನು ಕರೆಸಿದಾಗ ಅದನ್ನು ಸರಿಪಡಿಸಿ ಅದ್ರ ಮೇಲೆ ಸುಣ್ಣ ಬಣ್ಣ ತಪ್ಪಲೇ ಒಂದು ಇದು ಮಾಡಿ ಹೋಗ್ಯಾರ. ಅಂಥ ಕಳಪೆ ಮಟ್ಟದ ಕಾಮಗಾರಿ ನಡೆದರೂ ಕೂಡ ಮೇಲಾಧಿಕಾರಿಗಳಿಗೆ ನಾನು ಫೆಬ್ರವರಿ ಒಂದು ದೂರು ಕೊಟ್ಟಿದ್ದೀನಿ. ಆ ದೂರಿ ಕೂಡ ಇನ್ನೂ ಕೂಡ ಪರಿಶೀಲನೆಗೆ ಬಂದಿಲ್ಲ. ಒಂದು ವೇಳೆ ಇದೇ ಥರ ನಿರ್ಲಕ್ಷ್ಯ ವಹಿಸಿದೆ ಆದರೆ ನಾವು ಜಿಲ್ಲಾಧಿಕಾರಿಗಳು ಕಚೇರಿ ಇವತ್ತೇನು ಮಾಡ್ತಾಯಿದ್ದೀವಿ, ಅವರವ್ರ ಇಲಾಖೆ ಸಮಾಜ ಕಲ್ಯಾಣ ಸಮಾಜ ಕಲ್ಯಾಣ ಇಲಾಖೆ ಇರ್ಬೋದು, ಮತ್ತು ಕೊಳಚೆ ಪ್ರದೇಶ ಸ್ಲಾಮ್ ಬೋರ್ಡ್ ಇಲಾಖೆ ಇರ್ಬೋದು, ಮತ್ತು ನಮ್ಮ ಕಾರ್ಮಿಕರ ಇಲಾಖೆ ಇರ್ಬೋದು, ಈ ಎಲ್ಲ ಇಲಾಖೆಯಲ್ಲಿ ಇಷ್ಟು ಭ್ರಷ್ಟಾಚಾರ ನಡೆದರೂ ಕೂಡ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಆಡಳಿತದ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಪ್ರತಿ ಜಿಲ್ಲೆಯಲ್ಲಿ ನಡೀತಕ್ಕಂಥ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ನಾನು ಅಭಿವೃದ್ಧಿ ಹರಿಕಾರ ಅಂತಕ್ಕಂಥದ್ದು ಇಡೀ ನಮ್ಮ ಇಡೀ ದೇಶಕ್ಕೆ ಗೊತ್ತು, ರಾಜ್ಯಕ್ಕೆ ಗೊತ್ತು, ಎಲ್ಲಕ್ಕೆ ಗೊತ್ತು. ಆದರೆ ಕಲಬುರಗಿ ಜಿಲ್ಲೆ ಎಷ್ಟು ಭ್ರಷ್ಟಾಚಾರ ನಡೀತಾರೆ ಅಂತಕ್ಕಂಥ ತಮ್ಮ ಗಮನಕ್ಕೆ ಇಲ್ಲ ಅಂತಕ್ಕಂಥದ್ದು. ನಾನು ಒಂದೇಳೆ ಚರ್ಚೆಗೆ ಬೇಡ್ರಿ, ಯಾವ್ಯಾವ ಇಲಾಖೆಯಲ್ಲಿ ಯಾವ ಥರ ಭ್ರಷ್ಟಾಚಾರ ಮಾಡ್ತಾರೆ. ಈಗ ಸ್ಲಾಮ್ ಇಲಾಖೆಯಲ್ಲಿ ಏನು ಭ್ರಷ್ಟಾಚಾರ ನಡೀತದಪ್ಪ ಅಂದ್ರೆ ಇಡೀ ಕಲಬುರಗಿ ಜಿಲ್ಲೆ ಕರ್ನಾಟಕದಲ್ಲೇ ನಡೆಯಲ್ಲ ಅಂಥ ಭ್ರಷ್ಟಾಚಾರ ನಡೀತದೆ. ಒಂದು ಕಾರ್ಮಿಕ ಇಲಾಖೆ ಮತ್ತು ಒಂದು ಸ್ಲಾಮ್ ಇಲಾಖೆ. ಸ್ಲಾಮ್ ಇಲಾಖೆಯಲ್ಲಿ ಯಾವುದೇ ಇವತ್ತು ಹೋಗಿ ಬೇಕಾದ್ರೆ ಮೀಡಿಯಾದವರು ಯಾರು ಆಫೀಸರ್ ಸಿಗಲ್ಲ, ಯಾವ ಸಂದರ್ಭದಲ್ಲಿ ಎಲ್ಲಿ ಹೋಗ್ಯಾರ ಇನ್ಸ್ಪೆಕ್ಷನ್, ಎಲ್ಲಿ ಹೋಗ್ಯಾರ ಇನ್ಸ್ಪೆಕ್ಷನ್, ಯಾವ್ದು ಇಲಾಖೆಗಳಲ್ಲಿ ಸಂಬಂಧಪಟ್ಟ ಸಿಬ್ಬಂದಿಗಳು ಮಾತ್ರ ಸಿಗ್ತಾರೆ. ಅದಕ್ಕೆ ಕೈಮೂರಿಗೆ ಇಷ್ಟೇ ಹೇಳ್ತೀನಿ, ದಯವಿಟ್ಟು ಒಂದು ವೇಳೆ ಇದು ನಿರ್ಲಕ್ಷ್ಯ ವಹಿಸಿದಾದರೆ ಮುಂದಿನ ದಿನಗಳಲ್ಲಿ ತಮ್ಮ ನಾಲ್ಕೇ ದಿನದಲ್ಲಿ ತಮ್ಮ ಇಲಾಖೆಯ ಮುಂದೆ ಹೋರಾಟ ಮಾಡ್ತಕ್ಕಂಥ ಕೆಲಸ ಮಾಡಬೇಕಾಗ್ತದೆ. ಮತ್ತು ಇಡೀ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳು ನಾವು ಈಗಾಗಲೇ ಹಲವಾರು ಬೇಡಿಕೆಗಳು ಒಂದು ಬೇಡಿಕೆಗಳನ್ನು ಹಕ್ಕೊತ್ತಾಯಗಳನ್ನು ಇಟ್ಕೊಂಡು ಇವತ್ತೇನು ಹೋರಾಟ ಮಾಡಿವ, ಆ ಎಲ್ಲ ಹೋರಾಟಕ್ಕೆ ಆ ಎಲ್ಲ ಬೇಡಿಕೆಗಳು ಕೂಡಲೇ ಈಡೇರಿಸಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ವಿಧಾನಸೌಧ ಮುತ್ತಿಗೆ ಹಾಕ್ತಕ್ಕಂಥ ಕೆಲಸ ಡಾಕ್ಟರ್ ಬಾಬು ಜಗಜೀವನ್ ಹೋರಾಟ ಸಮಿತಿ ಮಾಡಬೇಕಾಗ್ತದೆ ಕೂಡ ಎಚ್ಚರಿಕೆ ಕೊಡ್ತಾ ಇದ್ದೀನಿ.
ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅಭಿವೃದ್ಧಿ ಮತ್ತು ಹೋರಾಟ ಸಮಿತಿ ವತಿಯಿಂದ ಒಳ ಮೀಸಲಾತಿ ಜಾರಿ ಮಾಡುವ ಕುರಿತು ಹಾಗೂ ವಿವಿಧ ಬೇಡಿಕೆಗಳನ್ನು ಒತ್ತಾಯಿಸಿ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಭೀಮಣ್ಣ ಟಿ ಬಿಲ್ಲವರ ಒಂದು ಮಾರ್ಗದರ್ಶನದಲ್ಲಿ ಮತ್ತು ಕಲಬುರಗಿ ಜಿಲ್ಲೆಯಲ್ಲಿರುವಂಥ ವಿವಿಧ ಸಂಘಟನೆಯ ಸಹಕಾರದಿಂದ ಮತ್ತು ಎಲ್ಲ ತಾಲೂಕಿನಿಂದ ಎಲ್ಲ ನಮ್ಮ ಸಮಾಜದ ಜನಾಂಗದ ಸಹಾಯ ಸಹಕಾರದಿಂದ ಕಲಬುರಗಿ ನಗರದಲ್ಲಿರುವಂಥ ಎಲ್ಲ ನನ್ನ ಸಮಾಜದ ಕುಲಬಾಂಧವರ ಒಂದು ಸಹಕಾರದಿಂದ ಈ ಪ್ರತಿಭಟನೆಗಳನ್ನು ನಾವು ಜಗಜೀವನರಾಮ್ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಬೃಹತ್ ಪ್ರತಿಭಟನೆ ಮೂಲಕ ಇವತ್ತು ನಾವೆಲ್ಲರೂ ಕೂಡ ಶಾಂತಿಯುತವಾಗಿ ಆಗಮಿಸಿದ್ದೇವೆ. ಇವತ್ತಿನ ದಿವಸ ರಾಜ್ಯದ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯನವರಿಗೆ ಇವತ್ತ ಈ ಮಾಧ್ಯಮದ ಮೂಲಕ ತಮ್ಮೆಲ್ಲರಿಗೆ ಸಮಾಜದ ಕುಲ ಬಾಂಧವರಿಗೆ ಹೇಳಕ್ಕೆ ಬಯಸೋದೇನಂದ್ರ, ಈ ಒಳ ಮೀಸಲಾತಿ ಕುರಿತು ಸುಮಾರು ಮೂವತ್ತು ಮೂವತ್ತೈದು ವರ್ಷದಿಂದ ನಿರಂತರವಾಗಿ ಹೋರಾಟ ನಡೀತಾ ಬಂದರೂ ಕೂಡ ಈ ನಮ್ಮ ಮಾದಿಗ ಸಮುದಾಯಕ್ಕೆ ಇಲ್ಲಿವರೆಗೂ ನ್ಯಾಯ ದೊರಕಿಸಿಕೊಟ್ಟಿಲ್ಲ. ಕಾಂತರಾಜ್ ವರದಿ ಆಗಿರ್ಬೋದು, ನಾಗಮೋಹನ್ ದಾಸ್ ವರದಿ ಆಗಿರ್ಬೋದು, ಸದಾಶಿವ ಆಯೋಗದ ವರದಿ ಆಗಿರ್ಬೋದು ಮತ್ತು ಮಾಧುಸ್ವಾಮಿಯ ಕಮಿಟಿ ಉಪ ಸಮಿತಿಯ ಅಧ್ಯಕ್ಷರಾದಂಥ ಮಾಧುಸ್ವಾಮಿ ಅಧ್ಯಕ್ಷತೆಯಲ್ಲಿ ಕೇಂದ್ರ ಸರ್ಕಾರಕ್ಕೆ ಕಳಿಸೋದು ವರದಿ ಆಗಿರ್ಬೋದು. ಈ ಎಲ್ಲ ವರದಿ ಎಲ್ಲ ರೀತಿಯಲ್ಲಿ ಮಾದಿಗರ ಪರವಾಗಿ ಮಾದಿಗರಿಗೆ ಆರು ಪರ್ಸೆಂಟ್ ಪರಿಶಿಷ್ಟ ಜಾತಿಯಲ್ಲಿ ಮೀಸಲಾತಿಯಲ್ಲಿ ಒಳ ಮೀಸಲಾತಿ ಮಾದಿಗರಿಗೆ ಆರು ಪರ್ಸೆಂಟ್ ನೀಡಬೇಕಂತೇಳಿ ಎಲ್ಲ ನ್ಯಾಯಮೂರ್ತಿ ಏನು ನಿವೃತ್ತಿ ಹೊಂದಂಥ ನ್ಯಾಯಮೂರ್ತಿಗಳು ಎಲ್ಲ ಎಲ್ಲ ಮೂರು ಮಂದಿ ನ್ಯಾಯಮೂರ್ತಿಗಳು ವರದಿ ಸಲ್ಲಿಸಿದ್ರು ಕೂಡ ಇಲ್ಲಿವರೆಗೂ ಮಾದಿಗರಿಗೆ ಒಳ ಮೀಸಲಾತಿ ನೀಡುತ್ತಾ ಇಲ್ಲ ರಾಜ್ಯ ಸರ್ಕಾರ. ಹಾಗಾಗಿ ಕೆಲ ದಿನಗಳಿಂದ ಏಕ ಸಮಿತಿ ನಾಗಮೋಹನ್ ದಾಸ್ ಸಮಿತಿ ರಚನೆ ಮಾಡಿ ಈ ಮಾದಿಗರಿಗೆ ನಾವು ಒಳ ಮೀಸಲಾತಿ ಜಾರಿ ಮಾಡ್ತೀವಿ ಅಂತೇಳಿ ಈ ಮಾದಿಗರಿಗೆ ದಿಕ್ಕು ದಾರಿ ತಪ್ಪಿಸುವಂತ ಕೆಲಸ ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಾಡ್ತಾ ಇದ್ದಾರೆ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀವಿ. ಯಾಕಂದ್ರ ನ್ಯಾಯಾಧೀಶರಕ್ಕಿಂತ ಮತ್ತು ಸುಪ್ರೀಂ ಕೋರ್ಟ್ ತೀರ್ಪು ತೀರ್ಪಿನಕ್ಕಿಂತ ದೊಡ್ಡವರು ಇವರು ಸಿದ್ದರಾಮಯ್ಯ ಅವರು ಮತ್ತು ಯಾರು ಈ ಪಕ್ಷದ ವರಿಷ್ಠರು ಅಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಸರಿ ಕಡೆ ನಾಳೆಗೇನು ಮಂದಿ ಕರಗತ್ತೇನು?
ಯಾಕಂದ್ರ ಈ ರಾಜ್ಯದಲ್ಲಿ ಕುರುಬ ಸಮುದಾಯದಲ್ಲಿ ಮತ್ತು ರಾಜ್ಯದ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯನವರಿಗೆ ಈಗಾಗಲೇ ಕುರುಬ ಸಮುದಾಯದಲ್ಲಿ ಟಗರು ನಮ್ಮ ಸಮುದಾಯದ ಹುಲಿ ಅಂತೇಳಿ ಅಹಿಂದ ಸಂಘಟನೆಯಿಂದ ಬಂದಂಥವ್ರು ಯಾವುದೇ ಪಕ್ಷ ಭೇದ ಇರಲಾರ್ದೆ ಬಡ ಜನರ ಪರವಾಗಿ ಮತ್ತು ರೈತರ ಪರವಾಗಿ ಇದ್ದಂಥ ನಾನು ಮುಖ್ಯಮಂತ್ರಿ ಅಂತೇಳಿ ಸಿದ್ದರಾಮಯ್ಯ ಹೇಳ್ತಾರ. ಆದ್ರ ಸಿದ್ದರಾಮಯ್ಯವರಿಗೆ ಈ ಸಂದರ್ಭದಾಗ ಹೇಳಕ್ ಇಷ್ಟಪಡ್ತೀನಿ, ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿರುವಂಥ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ಬೋದು, ರಾಜ್ಯದ ಸಚಿವರಾಗಿರ್ಬೋದು, ಯಾರೇ ಈ ಒಳ ಮೀಸಲಾತಿ ವಿರೋಧ ಮಾಡಿದ್ರು ಸಹಿತ ತಾವು ಈ ಸಂವಿಧಾನದ ಬದ್ಧವಾದ ವರದಿ, ಇದು ನ್ಯಾಯಬದ್ಧವಾದ ವರದಿ, ಇದು ಮಾದಿಗರಿಗೆ ಸುಮಾರು ವರ್ಷಗಳಿಂದ ಸಿಗಬೇಕಾದ ಈ ಹೋರಾಟದ ಪ್ರತಿಫಲದ ವರದಿ. ತಾವು ನಿಜವಾದ ಕುರುಬು ಸಮುದಾಯದ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ರಾಜ್ಯದಲ್ಲಿ ಟಗರು ಅಂತೇಳಿ ಹೆಸರುವಾಸಿ ನಿಮ್ಮಲ್ಲಿ ಏನಾದರೂ ತಾಕತ್ತಿದ್ರೆ ಯಾರು ಮಾತು ಕೇಳದೆ ಕೂಡಲೇ ಒಳ ಮೀಸಲಾತಿ ಜಾರಿ ಮಾಡ್ಬೇಕಂತ ಈ ಮಾಧ್ಯಮದ ಮೂಲಕ ಹೇಳಕ್ಕೆ ಇಷ್ಟ. ಅದರ ಜೊತೆ ಜೊತೆಯಲ್ಲಿ ಈಗ ನಡೆದಂಥ ಸದನದಲ್ಲಿ ನಮ್ಮ ಒಳ ಮೀಸಲಾತಿಯ ಕುರಿತು ನಮ್ಮ ಸೋದರ ಸಮಾಜದ ಸಚಿವರು ಶಾಸಕರಾದಂಥ ಇವತ್ತ ನೈನಾ ಮೋಟಮ್ ಅವರು ಈ ಒಳಿನ ಒಳ ಮೀಸಲಾತಿಯನ್ನು ಜಾರಿ ಮಾಡೋ ಸಲುವಾಗಿ ಇವತ್ತಿನ ದಿವಸ ಬಸವಣ್ಣಗೌಡ ಯತ್ನಾಳರವರಿಗೆ ವಿರೋಧ ಮಾಡ್ತಾರ. ಅದೇ ರೀತಿ ಪಿ ನರೇಂದ್ರ ಸ್ವಾಮಿ ಕೂಡ ವಿರೋಧ ಮಾಡ್ತಾರ. ಇದನ್ನು ಖಂಡಿಸ್ತೀವಿ. ನಾನು ಇವತ್ತ ಮಾಧ್ಯಮದ ಮೂಲಕ ಹೇಳಕ್ ಇಷ್ಟಪಡೋದೇನಂದ್ರ, ನಯನಾ ಮೋಟಮ್ ಅವರೇ, ನಿಮ್ಮ ವಯಸ್ಸಿದ್ದಟ್ಟು ನಮ್ಮ ದಸರಂತ ಕಲಗುರ್ತಿ ಆಗಿರ್ಬೋದು, ಭೀಮಣ್ಣ ಬಿಲ್ಲೋ ಸಾಹೇಬರಾಗಿರ್ಬೋದು, ಇಲ್ಲಿ ನೆರೆದಂಥ ಎಲ್ಲ ನಮ್ಮ ಮಲ್ಲಪ್ಪ ಮಾದರಾಗಿರ್ಬೋದು, ಈ ಒಳ ಮೀಸಲಾತಿ ಹೋರಾಟದ ಬಗ್ಗೆ ಅವರಿಗೆ ಅನುಭವ ಅದ. ಆ ಅನುಭವದ ನಯನ ಮೋಟಮ್ಮರಿಗೆ ವಯಸ್ಸಿಲ್ಲ, ಆದ್ರೂ ಕೂಡ ಒಳ ಮೀಸಲಾತಿ ಬಗ್ಗೆ ವಿರೋಧ ಮಾಡ್ತಾರೆ. ಅದು ಮಾಡೋದು ನಾವು ಖಂಡಿಸ್ತೀವಿ. ಪಿ ನರೇಂದ್ರ ಸ್ವಾಮಿ ಕೂಡ ಹಿಂದಿನ ದಿನಗಳಲ್ಲಿ ವಿರೋಧ ಮಾಡಿರು, ಅದನ್ನು ಕೂಡ ನಾವು ಖಂಡಿಸ್ತೀವಿ, ಈಗಲೂ ಕೂಡ ನಾವು ಖಂಡಿಸ್ತೀವಿ. ಹಿಂದಿನ ದಿನಗಳಲ್ಲಿ ಇದೇ ರೀತಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ನಾವು ನೀವು ಎಲ್ಲ ಒಂದೇ, ಒಳ ಮೀಸಲಾತಿಗೆ ನಾನು ಬದ್ಧನಿದ್ದೀನಂತ ಹೇಳ್ತಿದ್ದ. ಆದ್ರೆ ಚುನಾವಣೆ ಗೆದ್ದ ನಂತರ ಅವರೇ ಕೂಡ ಹೇಳಿಕೆ ಕೊಟ್ಟರು, ಒಳ ಮೀಸಲಾತಿ ಸದಾಶಿವ ಆಯೋಗ ವಿರೋಧ ಇದ್ದೀನಿ ಅಂತೇಳಿ. ಅದಾದ ನಂತರ ಚುನಾವಣೆ ಸಂದರ್ಭದಲ್ಲಿ ನಾವೆಲ್ಲ ಮಾದಿಗರು ಒಗ್ಗಟ್ಟಾಗಿ ಅವರಿಗೆ ಚುನಾವಣೆಯಲ್ಲಿ ಸೋಲ್ಸಂಥ ಕೆಲಸ ನಮ್ಮ ಮಾದಿಗ ಸಮಾಜ ಮಾಡೋದಕ್ಕೆ ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಅದೇ ರೀತಿ ಮುಂದೆ ಬರೋಂಥ ದಿನಗಳಲ್ಲಿ ನೀವು ಏನಾದರೂ ಮಾದಿಗರ ವಿರೋಧ, ಇದು ಮಾದಿಗರ ಮೀಸಲಾತಿ ಅಲ್ಲ, ಇದು ಪರಿಶಿಷ್ಟ ಜಾತಿ ಜನಾಂಗದ ಮಾದಿಗ ಮತ್ತು ಸಮಗಾರ, ಡೋರ, ಮತಗಾರ, ಚಮ್ಮರ, ಇಲ್ಲಿ ಮಾದಿಗ ಸಂಬಂಧಿತ ಜಾತಿಗಳಿಗೆ ಇರೋಂಥ ಮೀಸಲಾತಿ ಇದು ಸಂವಿಧಾನದ ಬದ್ಧವಾದಂಥ ಮೀಸಲಾತಿ. ಅದಕ್ಕೆ ತಾವು ಯಾರೂ ಕೂಡ ನಯನಾ ಮೋಟಮ್ ಅವರು, ಪಿ ನರೇಂದ್ರ ಸ್ವಾಮಿ ಅವರು ಇದೇ ರೀತಿ ನೀವು ವಿರೋಧ ಮಾಡಿದ್ರ ಮುಂದೆ ಬರೋಂಥ ದಿನಗಳಲ್ಲಿ ತಮಗೂ ಕೂಡ ತಕ್ಕ ಉತ್ತರ ನಾವು ಪರಮೇಶ್ವರ್ ಅವರಿಗೆ ಹಿಂದಿನ ದಿನಗಳಲ್ಲಿ ಯಾವ ರೀತಿ ಕೊಟ್ಟಿದ್ದೆವು ಅದೇ ಉತ್ತರ ತಮಗೂ ನಾವು ಕೊಡ್ತೀವಿ ಅಂತೇಳಿ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ರಾಜ್ಯದ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯನವರ ಬಳಿ ಮತ್ತು ಕಲಬುರಗಿ ಜಿಲ್ಲೆಯ ಉಸ್ತುವಾರಿ ಮಂತ್ರಿ ಆದಂಥ ಪ್ರಿಯಾಂಕ ಖರ್ಗೆ ಸಾಹೇಬರಲ್ಲಿ ನಾನು ಹೇಳಕ್ ಕೇಳಕ್ಕೆ ಇಷ್ಟಪಡ್ತೀನಿ. ಇವತ್ತ ಕಲಬುರಗಿ ಜಿಲ್ಲೆಯಲ್ಲಿ ನಮ್ಮ ಶೋಷಿತ ಜನಾಂಗರು ಎಲ್ಲ ಹೊಲೆ ಮಾದಿಗರು ಬಂದರು, ಎಲ್ಲ ಸಮಗಾರ ಡೋರ್ ಬಂದರು. ನಾವು ಸತ್ತಾಗ ಶವ ಸಂಸ್ಕಾರ ಮಾಡ್ಲಕ್ಕ ಇವತ್ತಿನ ದಿವಸ ರುದ್ರಭೂಮಿ ಇಲ್ಲ. ನಾವು ಸುಮಾರು ವರ್ಷಗಳಿಂದ ರುದ್ರಭೂಮಿ ಸಲುವಾಗಿ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದ ಮೇಲೆ ಪರಿಶಿಷ್ಟ ಜಾತಿ ಜನಾಂಗದವರಿಗೆ ರುದ್ರ ರುದ್ರಭೂಮಿ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಅಥವಾ ಸರ್ಕಾರದ ವತಿಯಿಂದ ರುದ್ರಭೂಮಿಯನ್ನು ನಮ್ಗೆ ಸತ್ತಾಗರೆ ಶವ ಸಂಸ್ಕಾರ ಮಾಡ್ಲಕ್ಕ ತಾವು ಒದಗಿಸ್ಕೊಡ್ರಿ ಅಂತೇಳಿ ರಾಜ್ಯದ ಮುಖ್ಯಮಂತ್ರಿಗೆ, ಜಿಲ್ಲಾ ಉಸ್ತುವಾರಿ ಮಂತ್ರಿಯಾದ ಪ್ರಿಯಾಂಕ ಖರ್ಗೆ ಅವರಿಗೆ ನಾವು ಮನವಿ ಸಲ್ಲಿಸಿದ್ರು ಕೂಡ ಇಲ್ಲಿವರೆಗೂ ಯಾವುದೇ ನಮ್ಮ ಮಾದಿಗರ ಸಮಾಜದ ಪರಿಶಿಷ್ಟ ಜಾತಿಯವ್ರದ್ದು ಮಾತಿಗೆ ಯಾರು ಕಿವಿ ಕೊಡ್ತಾ ಇಲ್ಲ. ಇತ್ತೀಚಿನ ದಿನಗಳಲ್ಲಿ ಇಲ್ಲೇ ಕುರುಬ ಸಮಾಜದ ಬೀರಲಿಂಗೇಶ್ವರ ದೇವಸ್ಥಾನಕ್ಕೆ ಜಿಲ್ಲಾ ಉಸ್ತುವಾರಿ ಮಂತ್ರಿಯವರು, ರಾಜ್ಯದ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯ ಅವರು ಐದು ಎಕರೆ ಜಮೀನನ್ನು ಸರ್ಕಾರ ಜಮೀನು ಇಲ್ಲೇ ಶಾಬಾದ್ ರಿಂಗ್ ರೋಡಿಗೆ ಮಂಜೂರಾತಿ ಮಾಡಿಸ್ಕೊಟ್ರ. ಆದ್ರೆ ನಮಗ ಸತ್ತಾಗ ಹೂಳಕ್ಕ ಜಾಗ ಕೊಡಲಾಗ್ಯದ. ಆ ಮಂಜೂರಾತಿ ಕುರುಬ ಸಮಾಜಕ್ಕೆ ಮಾಡಿಕೊಟ್ರೆ ಅದಕ್ಕೆ ನಾವು ಅಭಿನಂದನೆ ಸಲ್ಲಿಸ್ತೀವಿ, ಸ್ವಾಗತಿಸ್ತೀವಿ. ಆದ್ರೆ ಅದ್ರ ಜೊತೆ ಜೊತೆಯಲ್ಲಿ ಪರಿಶಿಷ್ಟ ಜನಾಂಗದ ಎಷ್ಟು ತೊಂದರೆ ಆದ ಹಳ್ಳಿಗಳಲ್ಲಿ, ವಿವಿಧ ಬಡಾವಣೆ ಬಡಾವಣೆಗಳಲ್ಲಿ, ತಾಲೂಕದಲ್ಲಿ, ಹೋಬಳಿ ಮಟ್ಟದಲ್ಲಿ ಸತ್ರ ಹೂಳಾಗ ಜಾಗ ಇಲ್ಲದಂಥ ಪರಿಸ್ಥಿತಿ ಅದ. ರಾಜ್ಯದ ಮುಖ್ಯಮಂತ್ರಿ ಸಿದ್ದ ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳೇ, ತಾವು ಇವತ್ತಿನ ದಿವಸ ಪರಿಶಿಷ್ಟ ಜಾತಿ ಜನಾಂಗದ ಬಗ್ಗೆ ಮತ್ತು ಈ ಮಾದಿಗ ಸಮಾಜದ ಬಗ್ಗೆ ತಮಗೇನಾದರೂ ಸಂವಿಧಾನದ ಬಗ್ಗೆ ಮತ್ತು ನ್ಯಾಯಾಲಯದ ಬಗ್ಗೆ, ನ್ಯಾಯಮೂರ್ತಿಗಳ ಬಗ್ಗೆ ತಮಗೆ ಏನಾದರೂ ಗೌರವ ಇದ್ದಿದ್ದೇ ಆದ್ರೆ ಈ ಕರಪತ್ರದಲ್ಲಿರೋಂಥ ಬೇಡಿಕೆಗಳು ಮತ್ತು ಈ ಮಾದಿಗರ ಒಳ ಮೀಸಲಾತಿಯನ್ನು ಕೂಡಲೇ ಜಾರಿ ಮಾಡಬೇಕೆಂದು ಈ ಮಾಧ್ಯಮದ ಮೂಲಕ ನನ್ನ ಸಮಸ್ತ ನನ್ನ ಕುಲಬಾಂಧವರ ಮುಖಾಂತರ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆ ಜೊತೆಯಲ್ಲಿ ಇವತ್ತ ಯಾರೂ ಇವತ್ತ ನಾವು ಕರ್ನಾಟಕ ರಾಜ್ಯದಲ್ಲಿ ಕನಕದಾಸ ಜಯಂತಿ ರಜೆ ಘೋಷಣೆ ಮಾಡಿದ್ರು ಸಿದ್ದರಾಮಯ್ಯ ಅವರು, ಅದಕ್ಕೂ ಕೂಡ ನಾವು ಸ್ವಾಗತ ಮಾಡ್ತೀವಿ, ಅಭಿನಂದನೆ ಹೇಳ್ತೀವಿ ಸಿದ್ದರಾಮಯ್ಯ ಅವರಿಗೆ. ಆದರೆ ನಾವು ಸುಮಾರು ವರ್ಷಗಳಿಂದ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಜಯಂತಿಯನ್ನು ರಜೆ ಘೋಷಣೆ ಮಾಡಬೇಕು ಮತ್ತು ನಮ್ಮ ಮನೆ ದೇವರು ಕಾಯಕ ಯೋಗಿ ಶಿವಶರಣ ಮಾದಾರ ಚೆನ್ನಯ್ಯನ ಜಯಂತಿಯನ್ನು ಸರ್ಕಾರದ ವತಿಯಿಂದ ಆಚರಣೆ ಮಾಡಬೇಕಂತೇಳಿ ಸುಮಾರು ವರ್ಷಗಳಿಂದ ನಾವು ಹೋರಾಟ ಮಾಡಿದ್ರು. ನಮ್ಮ ಹೋರಾಟಕ್ಕೆ, ಈ ನಮ್ಮ ಮಾತಿಗೆ ಬೆಲೆ ಕೊಳ್ಳಾರ್ದಂತಾಗಿದೆ ರಾಜ್ಯದ ಮುಖ್ಯಮಂತ್ರಿಯವರು. ಅದಕ್ಕೆ ನಾವು ಖಂಡಿಸ್ತೀವಿ. ಅದಕ್ಕೆ ರಾಜ್ಯದ ಮುಖ್ಯಮಂತ್ರಿಯವರಿಗೆ ಎಚ್ಚರಿಕೆ ಕೊಡ್ತೀವಿ. ತಾವು ಮುಂದೆ ಬರುವಂಥ ದಿನಗಳಲ್ಲಿ ಜಗಜೀವನ್ ರಾಮ್ ಅವರ ಜಯಂತಿ ರಜೆ ಘೋಷಣೆ ಮಾಡಬೇಕು. ನಮ್ಮ ಮನೆ ದೇವರು, ನಮ್ಮ ಕುಲ ದೇವರಾದಂಥ ಶಿವಶರಣ ಮಾದಾರ ಚೆನ್ನಯ್ಯನ ಜಯಂತಿಯನ್ನು ಇಡೀ ರಾಜ್ಯದಂತ ತಾವು ಸರ್ಕಾರದ ವತಿಯಿಂದ ಆಚರಣೆ ಮಾಡಬೇಕಂತೇಳಿ ತಮ್ಮಲ್ಲಿ ಒತ್ತಾಯಿಸ್ತೀನಿ ರಾಜ್ಯದ ಮುಖ್ಯಮಂತ್ರಿ ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿ ಆದಂಥ ಪ್ರಿಯಾಂಕ ಖರ್ಗೆ ಅವರಿಗೆ. ಇವತ್ತಿನ ದಿವಸ ಪ್ರಿಯಾಂಕ ಖರ್ಗೆ ಅವರು ಸುಮಾರು ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗಳು ವಾರಕ್ಕೊಂದ್ಸಲ ಸಭೆ ಮಾಡ್ತಾರೆ. ಸಭೆ ಏನಂದ್ರೆ ಎಲ್ಲ ಅಧಿಕಾರಿಗಳು ಕೇಳಿದ್ರ ನಾವು ಸಭೆ ಅಭಿವೃದ್ಧಿ ಸಲುವಾಗಿ ಅಂತ ಹೇಳ್ತಾರ. ಇವತ್ತು ಕಲಬುರಗಿ ನಗರದಲ್ಲಿರುವ ಭವ್ಯವಾದ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಭವನ, ರಾಮ ಮಂದಿರ್ ನಳಂದ ಸ್ಕೂಲ್ ಹತ್ರದ ಸುಮಾರು ವರ್ಷಗಳಿಂದ ಆ ಕಾಮಗಾರಿ ಅರ್ಧದಲ್ಲಿ ನಿಂತಿದೆ. ಅದಕ್ಕೆ ಇನ್ನೂ ಐದು ಕೋಟಿ ರೂಪಾಯಿ ಅನುದಾನ ಬೇಕು. ನಮ್ಮ ಭೀಮಣ್ಣ ಬಿಲ್ಲೋ ಸಾಹೇಬರು ಮತ್ತು ಇನ್ನಿತರ ನಮ್ಮ ಸಮಾಜದ ಮುಖಂಡರು ಎಲ್ಲರೂ ಸೇರಿ ಅದಕ್ಕೆ ಪ್ರಸ್ತಾವನೆ ಸಲ್ಲಿಸಿ ಸುಮಾರು ಎರಡು ವರ್ಷ ಗತಿ ಎರಡು ವರ್ಷ ದಾಟಿದ್ರು ಕೂಡ ಉಸ್ತುವಾರಿ ಮಂತ್ರಿಯವರು ಅದಕ್ಕೆ ಅನುದಾನ ಕೊಡ್ತಾ ಇಲ್ಲ. ಸರ್ಕಾರ ಬ ಆಡಳಿತಕ್ಕೆ ಬಂದರೂ ಕೂಡ ಇಷ್ಟು ವರ್ಷ ಆದರೂ ಕೂಡ ನಮ್ಮ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಭವನ ಪೂರ್ಣಗೊಳಿಸಲು ಅನುದಾನ ಕೊಡ್ತಾ ಇಲ್ಲ. ಮತ್ತು ಜಿಲ್ಲಾಧಿಕಾರಿಗಳು, ಉಸ್ತುವಾರಿ ಮಂತ್ರಿಗಳು ವಾರಕ್ಕೊಂದ್ಸಲ ಅಭಿವೃದ್ಧಿಗಾಗಿ ಸಭೆ, ಅಭಿವೃದ್ಧಿಗಾಗಿ ಎಲ್ಲಿದೆ ಅಭಿವೃದ್ಧಿ? ಉಸ್ತುವಾರಿ ಮಂತ್ರಿಗಳೇ, ನಿಜವಾಗ್ಲೂ ನೀವು ಅಭಿವೃದ್ಧಿ ಮಾಡಬೇಕಾದ್ರ ನೆನಗೂದಿ ಬಿದ್ದಂಥ ಕಾಮಗಾರಿಗಳನ್ನು ಮೊದಲು ಪೂರ್ಣಗೊಳಿಸಲಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ.
ಅದೆಲ್ಲನೂ ಹೊರತುಪಡಿಸಿ ಸುಮ್ಮನೆ ನೀವು ಹೋರಾಟ ಮಾಡೋರ ಮೇಲೆ ಹೋರಾಟ ಮಾಡೋರ ಮೇಲೆ ಇಲ್ಲ ಸಲ್ಲದ ಕೇಸ್ ದಾಖಲೆಗಳು ಮಾಡೋದು, ಹೋರಾಟ ಮಾಡೋರ ಮೇಲೆ ಹೋರಾಟಕ್ಕೆ ಅಡೆತಡೆ ಮಾಡೋದು ಪೊಲೀಸ್ ಇಲಾಖೆಯಿಂದ, ಇದನ್ನು ಜಿಲ್ಲಾ ಉಸ್ತಾ ಉಸ್ತುವಾರಿ ಮಂತ್ರಿಗಳು ತಡೆ ಹಿಡಿಬೇಕಂತೇಳಿ ಮಾಧ್ಯಮದ ಮೂಲಕ ಎಚ್ಚರಿಕೆ ಕೊಡುತ್ತೇವೆ. ಅದರ ಜೊತೆ ಜೊತೆಯಲ್ಲಿ ನಾವು ಇವತ್ತಿನ ದಿವಸ ಬಸಣ್ಣಗೌಡ ಪಾಟೀಲ್ ಯತ್ನಾಳ್ ಇವತ್ತು ಸದನದಲ್ಲಿ ಈ ಒಳ ಮೀಸಲಾತಿ ಕುರಿತು ಧ್ವನಿ ಎತ್ತಿದಕ್ಕಾಗಿ ಸಮಸ್ತ ಈ ಸಮಾಜದ ಪರವಾಗಿ ನಾವು ಧನ್ಯವಾದ ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ತಿಳಿಸುತ್ತೇನೆ. ಅದರ ಜೊತೆ ಜೊತೆಯಲ್ಲಿ ಸೋ ಶೋಷಿತ ನಮ್ಮ ಸಹೋದರ ಸಮಾಜದ ಸಮಾಜ ಕಲ್ಯಾಣ ಮಂತ್ರಿಯಾದಂಥ ಎಸ್ ಸಿ ಮಹದೇವಪ್ಪ ಅವರು ಕೂಡ ಈ ಒಳ ಮೀಸಲಾತಿ ಬಗ್ಗೆ ಒಂದು ಒಳ್ಳೆ ಒಳ ಮೀಸಲಾತಿ ಜಾರಿ ಮಾಡಿಲ್ಲ ಅಂದ್ರೆ ನಾವು ಮಂತ್ರಿ ಸ್ಥಾನನೇ ಬಿಡ್ತೀನಿ, ನನಗ ನಾನು ಕೂಡ ಮೀಸಲಾತಿಯಲ್ಲಿ ಇದ್ದವಿದ್ದೀನಿ, ಮೀಸಲಾತಿ ಸಿಗಲಿಲ್ಲ ಅಂದ್ರೆ ನನಗೂ ಕೂಡ ಈ ಸಚಿವ ಸ್ಥಾನ ಬೇಡ ಅಂತೇಳಿ ಹೇಳಿದಂಥ ಎಸ್ ಸಿ ಮಹದೇವಪ್ಪಗೂ ಕೂಡ ನಾವು ಅಭಿನಂದನೆ ಧನ್ಯವಾದ ಸಲ್ಲಿಸ್ತೀವಿ ಸಮಾಜ ವತಿಯಿಂದ. ಹಾಗಾಗಿ ರಾಜ್ಯದ ಮುಖ್ಯಮಂತ್ರಿಗಳಲ್ಲಿ ಮತ್ತೊಂದು ಹೇಳೋದೇನೆಂದ್ರೆ, ಹಳ್ಳಿ ಹಳ್ಳಿಗಳಿಂದ ಜನಗಳು ಬಂದಿದ್ದಾರೆ. ಹಳ್ಳಿಯಲ್ಲಿ ಇವತ್ತು ಕಬ್ಬು ಮತ್ತು ತೊಗರಿ, ಹತ್ತಿ, ಯಾಕಂದ್ರೆ ಈ ಮಾಧ್ಯಮದ ಮೂಲಕ ನಾನು ಹೇಳಕ್ ಇಷ್ಟಪಡ್ತೀನಿ, ಒಳ ಮೀಸಲಾತಿ ಜೊತೆಗೆ ವಿವಿಧ ಬೇಡಿಕೆಗಳನ್ನು ಒತ್ತಾಯಿಸಿ ಇವತ್ತಿನ ಪ್ರತಿಭಟನೆ. ಇವತ್ತ ಜಿಲ್ಲಾಧಿಕಾರಿಗಳು ಹಿಂದಿನ ದಿನಗಳಲ್ಲಿ ಮೂರು ಸಾವಿರದ ಎರಡು ನೂರ ಚಿಲ್ಲರ್ ಒಂದು ಟನ್ನಿಗೆ ಕಬ್ಬಿಗೆ ಅನುದಾನ ನಿಗದಿಪಡಿಸಿದ್ರು. ಆದ್ರೆ ಇವತ್ತ ಅದೇ ಜಿಲ್ಲಾಧಿಕಾರಿ ಮತ್ತು ನಮ್ಮ ಆಹಾರ ಇಲಾಖೆಯ ಅಧಿಕಾರಿ ಭೀಮರಾಯ್ ಅವರು ಎರಡು ಸಾವಿರದ ಚಿಲ್ಲರ್ ಕಬ್ ಒಂದು ಟನ್ ಕಬ್ಬಿಗೆ ಅಂತೇಳಿ ಘೋಷಣೆ ಮಾಡ್ರ. ಆದ್ರೆ ರೈತರಿಗೆ ತುಂಬ ತೊಂದರೆ ಆಗ್ತದ. ಕಬ್ಬಿಗೆ ಸೂಕ್ತವಾದ ಬೆಲೆ ಕೊಡಬೇಕು ಕಬ್ಬು ಬೆಳೆಗಾರರಿಗೆ ಮತ್ತು ರೈತ ಹಳ್ಳಿ ಜನಾಗಿದ್ದಂಥ ರೈತರಿಗೆ ತೊಗರಿ ಆಗಿರ್ಬೋದು, ಹತ್ತಿ ಆಗಿರ್ಬೋದು, ಎಲ್ಲ ಬೆಳೆಗೆ ರಾಜ್ಯದ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯನವರು ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿ ಪ್ರಿಯಾಂಕ್ ಖರ್ಗೆ ಅವರು ಈ ಬಡ ಜನರಿಗೆ, ರೈತರಿಗೆ ಸೂಕ್ತವಾದ ಪರಿಹಾರ ಕೊಡಬೇಕು, ಕಬ್ಬು ಬೆಳೆಗಾರರಿಗೆ ಸರಿಯಾದ ಬೆಲೆಯನ್ನು ನಿಗದಿಪಡಿಸಬೇಕಂತೇಳಿ ಈ ಸಂದರ್ಭದಲ್ಲಿ ತಮಗ ನಾನು ಒತ್ತಾಯ ಮಾಡುತ್ತೇನೆ. ಕರ್ನಾಟಕ ಆದಿಜಾಂಬವ ಅಭಿವೃದ್ಧಿ ನಿಗಮ ಮತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಮತ್ತು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಚರ್ಮ ಕೈಗಾರಿಕೆ ಅಭಿವೃದ್ಧಿ ನಿಗಮದಲ್ಲಿ ಇವತ್ತಿನ ದಿವಸ ಒಂದು ರೂಪಾಯಿ ಇಲ್ಲದೆ ಅನುದಾನ ಇವತ್ತ ಅಲ್ಲಿ ಹೋದ್ರ ಜಿಲ್ಲಾ ವ್ಯವಸ್ಥಾಪಕರು ಇರೋದಿಲ್ಲ. ಯಾಕಂದ್ರೆ ಪಿಯೂನ್ ಬಿಟ್ಟು ಸಿಬ್ಬಂದಿ ಬಿಟ್ಟು ಯಾರು ಸಿಗೋದಿಲ್ಲ. ಯಾಕೆ ಯಾಕೆ ಪರಿಸ್ಥಿತಿ ಅಂದ್ರೆ ಯಾವುದು ಇಲಾಖೆದಾಗ ದುಡ್ಡೇ ಇಲ್ಲದಂಥ ಪರಿಸ್ಥಿತಿ ಬಂದದ. ಅದಕ್ಕೆ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಹೇಳಕ್ಕೆ ಇಷ್ಟಪಡ್ತೀವಿ, ಆದಿಜಾಂಬವ ಮತ್ತು ಅಂಬೇಡ್ಕರ್ ಅಭಿವೃದ್ಧಿ ನಿಗಮ, ಆದಿಜಾಂಬ ಇವು ಜಗಜೀವನ್ ರಾಮ್ ನಿಗಮಕ್ಕೆ ಅನುದಾನ ನೀಡ್ರಿ, ಇಲ್ಲ ಅಂದ್ರೆ ಮೂರು ನಿಗಮ ಮುಚ್ಚಿರಿ ಅಂತೇಳಿ ಈ ಸಂದರ್ಭದಾಗ ನಾನು ಒತ್ತಾಯಿಸ್ತೀನಿ ಬಂಧುಗಳೇ. ಯಾಕಂದ್ರೆ ಅನುದಾನ ಇಲ್ಲದೆ ನಿಗಮಗಳ ಅವಶ್ಯಕತೆನೇ ಇಲ್ಲ.
ಒಂದು ಕ್ಷೇತ್ರಕ್ಕೆ ನಲವತ್ತು ಐವತ್ತು ಸಾವಿರ ಇಪ್ಪತ್ತು ಸಾವಿರ ಜನಸಂಖ್ಯೆ ಇರ್ತೀವಿ. ಆದ್ರೆ ಒಂದೇ ಗುರಿ ನಿಗದಿಪಡಿಸ್ಯಾರ. ನಮ್ಮ ಜನಾಂಗದವರು ಸೌಲಭ್ಯಗಳು ಯಾವ ರೀತಿ ಪಡ್ಕೋಬೇಕು, ಅನುದಾನ ಆ ಒಂದು ಗುರಿಗೂ ಅನುದಾನ ಇಲ್ಲ. ಹಿಂದಿನ ದಿನಗಳಲ್ಲಿ ತಾವೇ ಹೇಳ್ತಿದ್ರಿ ಬಿ ಜೆ ಪಿ ಅವರು ಫಾರ್ಟಿ ಸಿಕ್ಸ್ಟಿ ಅಂತೇಳಿ, ಉಸ್ತುವಾರಿ ಮಂತ್ರಿ ಇರ್ಬೋದು, ಸಿದ್ದರಾಮಯ್ಯ ಅವರಾಗಿರ್ಬೋದು, ಅವ್ರು ಫಾರ್ಟಿ ಸಿಕ್ಸ್ಟಿ ಅವರ ಓಕೆ, ಅವ್ರು ಫಾರ್ಟಿ ಸಿಕ್ಸ್ಟಿ ಇರಲ್ಲಕ್ಕ ನೀವು ಪೂರಾ ಹಂಡ್ರೆಡ್ ಹಂಡ್ರೆಡ್ ನೀವು ಗಳಪ್ ಮಾಡ್ಲಕತ್ತೀರಲ್ಲ ಸಿದ್ದರಾಮಯ್ಯ ಅವರೇ, ನೀವು ನೂರಕ್ಕೆ ನೂರು ಮುಳುಗುಸಾರಿದ್ದೀರಿ ಸಮಾಜ ಈ ರಾಜ್ಯದ ಜನರಿಗೆ. ಅದಕ್ಕೆ ತಾವು ಮುಂದೆ ಬರೋಂಥ ದಿನಗಳಲ್ಲಿ ನಿಮಗೆ ತಕ್ಕ ಪಾಠ ಈ ಮಾದಿಗ ಸಮಾಜ ಮತ್ತು ರೈತರು, ಕಾರ್ಮಿಕರು, ಬಡ ಜನರು ಮುಂದಿನ ದಿನಗಳಲ್ಲಿ ಉತ್ತರ ಕೊಡೋದಕ್ಕಿಂತ ರಸ್ತೆ ಇಳದೆ ನಿಮ್ಮ ಮೇಲೆ ಅವರು ಕಾನೂನು ಕೈಗೆ ತೆಗೆದಕ್ಕಿಂತ ಮುಂಚಿತವಾಗಿ ತಾವು ಸುಧಾರಣೆಗೊಂಡು ಈ ನಮ್ಮ ಮನವಿಯಲ್ಲಿ ಏನೇನು ಬೇಡಿಕೆ ಇಟ್ಟಿವಿ ಆ ಬೇಡಿಕೆ ಈಡೇರಿಸಬೇಕಂದು ಈ ಮಾಧ್ಯಮದ ಮೂಲಕ ಒತ್ತಾಯಿಸ್ತೇನೆ. ವಸತಿ ಇಲಾಖೆಯಲ್ಲಿ ಪಂಚಾಯತಿಗಳಲ್ಲಿ ವಿವಿಧ ತಾಲೂಕುಗಳ ವಿವಿಧ ತಾಲೂಕದಾಗ ಇವತ್ತು ಜೇವರ್ಗಿ ಆಗಿರ್ಬೋದು, ಇವತ್ತು ಅಫ್ಜಲ್ಪುರ ಆಗಿರ್ಬೋದು, ಬೇರೆ ಬೇರೆ ತಾಲೂಕದಾಗ ಒಂದು ಪಂಚಾಯತಿಗೆ ಸರ್ಕಾರದಿಂದ ಕೇವಲ ಹತ್ತು ಇಪ್ಪತ್ತು ಪಂಚಾಯತಿಗೆ ಮನೆಗಳು ಬಂದವ. ಆದ್ರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಅಭಿವೃದ್ಧಿ ಅಧಿಕಾರಿಗಳು ಇವತ್ತು ಉದಾಹರಣೆಗೆ ಅಫ್ಜಲ್ಪುರ ತಾಲೂಕಿನಲ್ಲಿರುವಂಥ ಹಸುರುಣಗಿ ಗ್ರಾಮಕ್ಕೆ ಎರಡು ನೂರಿಂದ ಮುನ್ನೂರು ಮನೆಗಳು ತಂದಾರ ಅಧ್ಯಕ್ಷರು ಮತ್ತು ಪಿ ಡಿ ಒಗಳು. ಮತ್ತು ಬಂದೋಳ ಗ್ರಾಮದಲ್ಲೂ ಕೂಡ ಇವತ್ತು ಎರಡು ನೂರಿಂದ ಮುನ್ನೂರುಗಳು ಮನೆಗಳು ತಂದಾರ. ಆದ್ರೆ ಸರ್ಕಾರದಿಂದ ಮನೆಗಳು ಪಂಚಾಯತಿಗೆ ಹತ್ತು ಮನೆಗಳು ಕೂಡ ಬಡ ಜನರಿಗೆ ಬಂದಿಲ್ಲ. ಮತ್ತು ಬ ಹಿಂದಿನ ದಿನಗಳಲ್ಲಿ ಬಂದಂಥ ಬಿಲ್ಲನ್ನು ಕೂಡ ಆಗ್ತಾ ಇಲ್ಲ. ಅದ್ರ ಜೊತೆ ಜೊತೆಲಿ ಹತ್ತು ಮನೆ ಪಂಚಾಯತಿಗೆ ಬಂದಿಲ್ಲ. ಅಧ್ಯಕ್ಷರಿಗೆ ಪಿ ಡಿ ಒಗಳಿಗೆ ಹೋಗಿ ಕೇಳಿದ್ರೆ ಒಂದು ಮನೆಗೆ ಮೂವತ್ತು ಸಾವಿರ ರೂಪಾಯಿ ಕೇಳ್ತಾರೆ ಬಡ ಜನರಿಗೆ. ಮೂವತ್ತು ಸಾವಿರ ರೂಪಾಯಿ ಎಲ್ಲಿಂದ ಕೊಡಬೇಕು ಜನರು? ನನ್ನ ಪ್ರಶ್ನೆ ರಾಜ್ಯದ ಮುಖ್ಯಮಂತ್ರಿ ವಸತಿ ಸಚಿವ ಜಮೀರ್ ಅಹಮದ್ ಅವರು ಒಂದು ಪಂಚಾಯತಿಗೆ ಹತ್ತು ಮನೆ ಕೊಡ್ಲಿಕ್ಕಾಗಲ್ಲ ಸರ್ಕಾರದ ವತಿಯಿಂದ. ಮತ್ತು ತಾವು ಬಿ ಜೆ ಪಿ ಸರ್ಕಾರ ಫಾರ್ಟಿ ಸಿಕ್ಸ್ಟಿ ಅದ ಅಂತ ಹೇಳ್ತೀರಿ, ನೀವು ಎರಡು ನೂರು ಮುನ್ನೂರು ಮನೆಗಳ ಪಂಚಾಯತಿಗೆ ಯಾವ ಆಧಾರ ಮೇಲೆ ಕೊಟ್ರಿ? ಆದ್ರೆ ತಾವು ಎಷ್ಟು ಭ್ರಷ್ಟಾಚಾರ ಮಾಡತ್ತೀರಿ? ಯಾಕಂದ್ರೆ ಪಂಚಾಯತಿ ಅಧ್ಯಕ್ಷರು ಪಿ ಡಿ ಒಗಳಿಗೆ ಕೇಳಿದ್ರೆ ನಾವು ಮ್ಯಾಲ ಸಚಿವರಿಗೆ ದುಡ್ಡು ಕೊಡಬೇಕಾಗ್ತದ, ತಾಲೂಕು ಇ ಒ ಕೊಡಬೇಕಾಗ್ತದ, ಸಿ ಎಸ್ ದುಡ್ಡು ಕೊಡಬೇಕಾಗ್ತದ. ಕೊಟ್ಟಾಗ ಮಾತ್ರ ನಿಮ್ಮ ಮನೆಗಳು ಮಂಜೂರಾಗ್ತದ. ಈಗ ನಾವು ಐವತ್ತು ಲಕ್ಷ ಅರವತ್ತು ಲಕ್ಷ ಕೊಟ್ಟು ನಾವು ಮನೆಗಳ ಮಂಜೂರಾತಿ ಮಾಡ್ಕೊಂಡ್ ಬಂದೀವಿ, ಈಗಾಗಲೇ ನಾವು ದುಡ್ಡು ಕೊಟ್ಟಿವಿ. ಹಾಗಾಗಿ ನೀವು ಮೂವತ್ತು ಸಾವಿರ ರೂಪಾಯಿ ಒಂದು ಮನೆಗೆ ಕೊಡಬೇಕಾಗ್ತದೆ ಅಂತೇಳಿ ಬಡ ಜನರಿಗೆ ಹೇಳಿ ಯಾರೂ ಬಾಯಿ ಬಿಡಲ್ಲ. ನೀವು ಮಾಧ್ಯಮದವರು, ಟಿ ವಿ ಮಾಧ್ಯಮದವರು, ಪತ್ರಿಕೆದವರು ತಾವು ಸೀಕ್ರೆಟ್ ಆಗಿ ಹೋಗಿ ನೀವು ಸಂಶೋಧನೆ ಮಾಡಿ ನೋಡ್ರಿ. ಇವತ್ತು ಬಂದ್ರವಾಡ್ ವಿಶೇಷವಾಗಿ ಹಸಿರುಗುಣಿಗೆ ಗ್ರಾಮ ಪಂಚಾಯತಿ ಮತ್ತು ಜೇವರ್ಗಿ ಒಂದು ಪಂಚಾಯತಿಗೆ ಮೂವತ್ತು ಸಾವಿರ ರೂಪಾಯಿ ಬಡ ಜನರ ಹತ್ರ ತೊಂದರ.
ಆದ್ರೆ ಮುನ್ನೂರು ಮನೆಗಳು ಜಮೀರ್ ಅಹಮದ ಇವತ್ತು ಮನೆಗಳು ಮಂಜೂರು ಮಾಡ್ರೆ ಸರ್ಕಾರ, ರಾಜ್ಯದ ಮುಖ್ಯಮಂತ್ರಿ ಇದನ್ನು ನಾವು ಖಂಡಿಸ್ತೀವಿ. ಮುಂದೆ ಬರುವಂಥ ದಿನಗಳಲ್ಲಿ ಒಂದು ರೂಪಾಯಿ ದುಡ್ಡು ಇರಲಾರ್ದೆ ಪಂಚಾಯತಿ ಪಂಚಾಯತಿಗೆ ಅವು ಎರಡು ನೂರು ಮುನ್ನೂರು ಏನು ಮನೆಗಳು ಬಂದವ, ದುಡ್ಡು ತೋಲಾರ್ದೆ ಮನೆಗಳು ಬಡ ಜನರಿಗೆ ಒದಗಿಸ್ಕೊಡ್ಬೇಕು ಗ್ರಾಮ ಸಭೆ ಮಾಡಿ. ಒಂದು ವೇಳೆ ಅದೇ ರೀತಿ ಮ ಅದೇ ರೀತಿ ನೀವು ಗ್ರಾಮ ಸಭೆ ಮಾಡಿ ದುಡ್ಡು ಇರಲಾರ್ದೆ ಮಂಜೂರಾತಿ ಮಾಡ್ದಂದ್ರೆ ನಾವು ಸಿ ಎಸ್ ಕಚೇರಿ ಮತ್ತು ಜಿಲ್ಲಾ ಕಚೇ ಕಚೇರಿ ಮತ್ತು ತಾಲೂಕಾ ದಂಡಾಧಿಕಾರಿ ಕಚೇರಿ ಮುತ್ತಿಗೆ ಆಗಬೇಕಾಗ್ತದ. ರಾಜ್ಯದ ಮುಖ್ಯಮಂತ್ರಿಗಳೇ, ಭ್ರಷ್ಟಾಚಾರ ಕಡಿಮೆ ಮಾಡಿರಿ ಅಂತೇಳಿ ಈ ಸಂದರ್ಭದಲ್ಲಿ ಮಾಧ್ಯಮದ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ.